ಅಕ್ಟೋಬರ್ ಹದಿಮೂರರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಚಿವ ಸಂಪುಟದ ಸಹೋದ್ಯೋಗಿಗಳನ್ನು ಔತಣಕೂಟಕ್ಕೆ ಆಹ್ವಾನಿಸಿದ್ದಾರೆ. ಎರಡೂವರೆ ವರ್ಷದ ಅವಧಿ ಮುಗಿತಾ ಇದೆ. ಜೊತೆಗೆ ರಾಜ್ಯದಲ್ಲಿ ಸಚಿವ ಸಂಪುಟ ಪುನರಚನೆ ಆಗುತ್ತೆ ಅಂತಕ್ಕಂಥ ಮಾತುಗಳು ಸಹ ಇದೆ. ಹಾಗಾಗಿ ಶಿವಮೊಗ್ಗದಲ್ಲಿ ಪತ್ರಿಕಾ ಸಂವಾದದಲ್ಲಿ ಭಾಗವಹಿಸಿದಂಥ ಮಧು ಬಂಗಾರಪ್ಪ ಅವರಿಗೆ ಮಾಧ್ಯಮದವರು ಈ ಪ್ರಶ್ನೆಯನ್ನು ಕೇಳಿದರು. ಹದಿಮೂರನೇ ತಾರೀಕು ನೀವು ಔತಣಕೂಟಕ್ಕೆ ಹೋದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನೀವು ಏನು ಮಾತಾಡ್ತೀರಿ, ಅವರ ಜೊತೆಗೆ ಏನು ಪ್ರಶ್ನೆಯನ್ನು ಕೇಳ್ತೀರಿ, ನಿಮಗೆ ಇಷ್ಟವಾದ ಆಹಾರ ಔತಣಕೂಟದಲ್ಲಿ ಇರುತ್ತಾ ಅನ್ನುವಂಥ ಪ್ರಶ್ನೆಯನ್ನು ಮಧು ಬಂಗಾರಪ್ಪ ಅವರಿಗೆ ಕೇಳಿದಾಗ ಅವರು ಈ ಪ್ರಶ್ನೆಗೆ ತುಂಬ ಮಾರ್ಮಿಕವಾಗಿ ಉತ್ತರಿಸಿದ್ದಾರೆ. ಅವರು ಏನು ಉತ್ತರಿಸಿದ್ದಾರೆ ನೋಡೋಣ ಬನ್ನಿ.
ನಿಮ್ಮನೆಗೆ ನನ್ನನ್ನು ಊಟಕ್ಕೆ ಕರಿತೀರಾ, ಏನು ಮಾತಾಡ್ಬೋದು? ಹಾಂ, ಹೋಳಿ ಸಾರ?
ಕೋಳಿ ಸಾರು.
ಹೋಳಿ ಸಾರು ಇರುತ್ತೆ, ಅದೇನು ಅಂತ ಮೆನು ಫೋಟೋ ಹೊಡೆದು ಕಳಿಸ್ತೀನಿ. ಏನು ಮಾತಾಡ್ಬೋದು ಅದೇ ಮಾತಾಡ್ತೀನಿ. ಇದು ನಡೀತಾ ಇರುತ್ತೆ, ನಾವು ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ. ಎಷ್ಟೊಂದು ಸತಿ ಕರೆದಿದ್ದಾರೆ, ಅಸೆಂಬ್ಲಿ ಟೈಮಲ್ಲಿ ಕರೀತಾರೆ. ಇದು ಸಾಂದರ್ಭಿಕವಾಗಿ ಮಾಧ್ಯಮದಲ್ಲಿ ಬರ್ತಕ್ಕಂಥ ವಿಚಾರಗಳ ಮೇಲೆ ನೀವು ಪ್ರಶ್ನೆ ಕೇಳೋದಾದರೆ ಉತ್ತರ ಹೈಕಮಾಂಡ್ ಅವ್ರು ಕೊಡ್ತಾರೆ. ಊಟ ಮಾತ್ರ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಬರ್ತೀನಿ, ಹೆಂಗಿತ್ತು ಅಂತಲೂ ಫೋನ್ ಮಾಡಿ ಹೇಳ್ತೀನಿ ನಿಮಗೆ. ನಿಮ್ಮನೆಗೆ ನನ್ನನ್ನು ಊಟಕ್ಕೆ ಕರಿತೀರಾ, ಏನು ಮಾತಾಡ್ಬೋದು? ಹಾಂ, ಹೋಳಿ ಸಾರ?
ಕೋಳಿ ಸಾರು.
ಹೋಳಿ ಸಾರು ಇರುತ್ತೆ, ಅದೇನು ಅಂತ ಮೆನು ಫೋಟೋ ಹೊಡೆದು ಕಳಿಸ್ತೀನಿ. ಏನು ಮಾತಾಡ್ಬೋದು ಅದೇ ಮಾತಾಡ್ತೀನಿ. ಇದು ನಡೀತಾ ಇರುತ್ತೆ, ನಾವು ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ. ಎಷ್ಟೊಂದು ಸತಿ ಕರೆದಿದ್ದಾರೆ, ಅಸೆಂಬ್ಲಿ ಟೈಮಲ್ಲಿ ಕರೀತಾರೆ. ಇದು ಸಾಂದರ್ಭಿಕವಾಗಿ ಮಾಧ್ಯಮದಲ್ಲಿ ಬರ್ತಕ್ಕಂಥ ವಿಚಾರಗಳ ಮೇಲೆ ನೀವು ಪ್ರಶ್ನೆ ಕೇಳೋದಾದರೆ ಉತ್ತರ ಹೈಕಮಾಂಡ್ ಅವ್ರು ಕೊಡ್ತಾರೆ. ಊಟ ಮಾತ್ರ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಬರ್ತೀನಿ, ಹೆಂಗೆ.
ಶಿವಮೊಗ್ಗದ ಪತ್ರಿಕಾ ಭವನದಲ್ಲಿ.